ಎಲ್ಲರಿಗೂ ನಮಸ್ಕಾರ. Shree Raghavendra swamy mahime YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸಾಯಿಬಾಬಾ ಅವರಿಗೆ ಒಂಬತ್ತು ದೀಪಗಳ ಆರಾಧನೆ ಮಾಡೋದ್ರಿಂದ ಎಷ್ಟೆಲ್ಲ ಸಮಸ್ಯೆಗಳು ದೂರ ಆಗ್ತವೆ. ಒಂಬತ್ತು ದೀಪಗಳಿಗೆ ಅಷ್ಟೊಂದು ವಿಶೇಷವಾದ ಶಕ್ತಿ ಇದೆ. ಒಂಬತ್ತು ಸಂಖ್ಯೆಗೆ ಅದ್ಭುತವಾದ ಶಕ್ತಿ ಇದೆ. ಹಾಗೆ ಒಂಬತ್ತು ದೀಪಗಳನ್ನ ಬಾಬಾರವರಿಗೆ ಬೆಳಗಿದರೆ ಆ ಒಂಬತ್ತು ಅನ್ನೋ ಸಂಖ್ಯೆ ಚಮತ್ಕಾರದ ರೀತಿಯಲ್ಲಿ ಅದು ಒಂದು ದಿವ್ಯ ಶಕ್ತಿಯನ್ನ ನಮಗೆ ಕೊಡುತ್ತೆ. ಮನಸ್ಸಿನ ಸಂಕಲ್ಪಗಳು ಏನೇ ಇರಲಿ ಅದನ್ನ ಪರಿಪೂರ್ಣಗೊಳಿಸುತ್ತೆ. ನವವಿಧ ಸಂಕೇತವಾಗಿ ಲಕ್ಷ್ಮೀಬಾಯಿ ಅವರಿಗೆ ಬಾಬಾರವರು ಒಂಬತ್ತು ನಾಣ್ಯಗಳನ್ನು ಕೊಟ್ಟಿದ್ರು. ಹಾಗೆ ಒಂಬತ್ತು ವಾರ ಬಾಬಾರವರ ವ್ರತಗಳನ್ನ ಮಾಡಿದರೆ ಅದು ಅತ್ಯಂತ ಶ್ರೇಷ್ಠ ಫಲ ಸಿಗುತ್ತೆ. ಹಾಗೆ ಒಂಬತ್ತು ದೀಪಗಳ ಆರಾಧನೆ ಇದೆಯಲ್ಲ, ಅದು ಬಹಳ ಒಂದು ಪರಿಣಾಮಕಾರಿಯಾದ ಒಂದು ಚಮತ್ಕಾರಿಯಾದ ಆರಾಧನೆ ಅಂತಾನೆ ಅನ್ಕೋಬಹುದು. ಯಾಕಂದ್ರೆ ನಾವು ಕಷ್ಟದ ಪರಿಸ್ಥಿತಿಯಲ್ಲಿ ಸಿಗಾಕೊಂಡಿದ್ದೀವಿ, ಹಾಗೆ ಯಾವುದೋ ಒಂದು ಉದ್ದೇಶ ಈಡೇರಬೇಕು, ಹಾಗೆ ನಾವು ಜೀವನದಲ್ಲಿ ಏನನ್ನಾದರೂ ಪಡಿಬೇಕು, ಹಾಗೆ ನಾವು ಓದಿನಲ್ಲಿ ಯಶಸ್ಸನ್ನ ಪಡಬೇಕು, ಆ ಓದು ನಮ್ಮ ತಲೆಗತ್ತಬೇಕು, ಹಾಗೆ ಮರಿದೇ ಇರೋ ಹಾಗೆ ನಾನು ಓದಿನಲ್ಲಿ ನಾನು ಉನ್ನತಿಯನ್ನ ಹೊಂದಬೇಕು ಅಂತ ಅನ್ನೋರು ಸಹ ಈ ಒಂಬತ್ತು ದೀಪಗಳ ಆರಾಧನೆ ಒಂಬತ್ತು ದಿನಗಳ ಮಾಡಿದರೆ ಅವರ ಸಂಕಲ್ಪ ಈಡೇರುತ್ತೆ. ಹಾಗೆ ಸಂತಾನ ಮತ್ತು ವ್ಯಾಪಾರಗಳಲ್ಲಿ ವೃದ್ಧಿ, ಹಾಗೆ ಇನ್ನು ಅನೇಕ ರೀತಿಯಲ್ಲಿ ಒಂದು ಆಸೆಗಳಿರ್ತವಲ್ಲ, ಇಚ್ಛೆಗಳಿರ್ತವಲ್ಲ, ಅವುಗಳನ್ನ ಈಡೇರಿಸ್ಕೊಳ್ಳೋದಕ್ಕೆ ನೀವು ಅಷ್ಟೇ ಪರಿಪೂರ್ಣವಾದ ಒಂದು ನಂಬಿಕೆ, ಶ್ರದ್ಧೆಯಿಂದ ದೃಢವಾದ ವಿಶ್ವಾಸವಿಟ್ಟು ಬಾಬಾನಿಗೆ ಈ ಒಂಬತ್ತು ದೀಪಗಳನ್ನ ಒಂಬತ್ತು ದಿನ ಬಾಬಾನಿಗೆ ಬೆಳಗಬೇಕು. ಅದು ಹೇಗೆ ಅನ್ನೋದನ್ನ ನಾನು ತಿಳಿಸ್ತೀನಿ. ಒಂಬತ್ತು ದಿನಗಳು ಒಂಬತ್ತು ದಿನಗಳು ನಾವು ಬಾಬಾನಿಗೆ ದೀಪಗಳ ಆರಾಧನೆ ಮಾಡ್ತಾ ಇದ್ದೀವಿ ಅಂತ ಅಂದ್ರೆ, ಇವತ್ತು ನಾವು ಗುರುವಾರ ಒಂಬತ್ತು ದೀಪಗಳ ಆರಾಧನೆ ಮಾಡಿದೀವಿ ಅಂತ ಅಂದ್ರೆ ಇದ್ರಿಂದ ಶುಕ್ರವಾರಕ್ಕೆ ಒಂಬತ್ತು ದಿನ ಆಗುತ್ತಲ್ವಾ. ಈ ಗುರುವಾರದಿಂದ ಮುಂದಿನ ಗುರುವಾರಕ್ಕೆ ಎಂಟು ದಿನ ಆಗುತ್ತೆ. ಆಮೇಲೆ ಒಂದು ದಿನ ಶುಕ್ರವಾರ ಒಂಬತ್ತು ದಿನ ಆಗುತ್ತೆ. ಈ ಒಂಬತ್ತು ದಿನಗಳಲ್ಲಿ ನಾವು ಒಂಬತ್ತು ದಿನನೂ ಯಾವುದೇ ರೀತಿ ಮಾಂಸಾಹಾರಗಳನ್ನ ತಿನ್ನಬಾರ್ದು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ ಬೆಳಗ್ಗೆ ಒಂಬತ್ತು ದೀಪಗಳನ್ನ ಬೆಳಗಿದರೆ ಸಂಜೆ ಬೆಳಗಬಾರ್ದು. ಯಾವ್ದಾದರೂ ಒಂದು ನಿರ್ದಿಷ್ಟ ಸಮಯಗಳನ್ನ ನಾವು ಆರಿಸ್ಕೋಬೇಕು, ಬೆಳಗ್ಗೆ ಇಲ್ಲ ಸಂಜೆ.
ಒಂಬತ್ತು ದಿನಗಳಲ್ಲಿ ನಾವು ಬೆಳಗ್ಗೆ ಸಮಯನೇ ಆರಿಸ್ಕೊಂಡ್ರೆ ಬೆಳಗ್ಗೆನೇ ನಾವು ದೀಪದ ಆರಾಧನೆಯನ್ನು ಮಾಡಬೇಕು. ಇಲ್ಲ.
ನನಗೆ ಎಲ್ಲ ಕೆಲಸದ ಒತ್ತಡ ಎಲ್ಲ ಮುಗಿಸ್ಕೊಂಡು ನಾನು ಸಂಜೆ ಆರಾಮವಾಗಿ ಭಕ್ತಿ ಶ್ರದ್ಧೆಯಿಂದ ಸಂಜೆ ನಾನು ಮಾಡ್ತೀನಿ. ಸಂಜೆ ಅನುಕೂಲ ಇದೆ ಅಂತ ಅಂದ್ರೆ ಆರು ಗಂಟೆಯಲ್ಲಿ ನೀವು ಮನೆಯಲ್ಲಿ ದೇವ್ರ ದೀಪ ಹಚ್ತೀರಲ್ಲ, ಆ ಸಮಯದಲ್ಲೇ ನೀವು ಈ ಒಂಬತ್ತು ದೀಪಗಳ ದೀಪಾರಾಧನೆಯನ್ನ ಮಾಡಬಹುದು. ಮತ್ತು ಹಣತೆಗಳನ್ನ ತಗೊಳ್ಬೇಕು. ಯಾವುದೇ ರೀತಿ ಬೆಳ್ಳಿದು, ಹಿತ್ತಾಳೆದು, ಕಂಚಿಂದು, ತಾಮ್ರದ್ದು ಈ ರೀತಿ ಯಾವುದು ತಗೋಬಾರ್ದು. ಯಾಕಂದ್ರೆ ಬಾಬಾರಿಗೆ ಪ್ರಣತಿಗಳಂದ್ರೆ ತುಂಬಾ ಇಷ್ಟ. ಹತ್ತು ರೀತಿಯ ಹಣತೆಗಳನ್ನ, ಸಣ್ಣ ಸಣ್ಣ ಹಣತೆಗಳನ್ನ ತಗೊಳ್ಳಿ. ಅದನ್ನ ತುಪ್ಪನೇ ತುಂಬಿಸ್ಬೇಕು ಅಂತ ಏನಿಲ್ಲ. ನಿಮ್ಮ ಕೈಲಾದ ಎಣ್ಣೆ, ಅದರಲ್ಲೂ ಕೊಬ್ಬರಿ ಎಣ್ಣೆ ಹಾಕಿದ್ರೆ ಇನ್ನೂ ಬಹಳ ಒಳ್ಳೆಯದು. ಹಾಗಾಗಿ ಕೊಬ್ಬರಿ ಎಣ್ಣೆಯನ್ನ ಹಾಕ್ಬೇಕು. ನಂತರ ಬತ್ತಿಯನ್ನ ಹಾಕಿ ನಂತರ ಅದಕ್ಕೆ ಒಂದೊಂದೇ ಹನಿ ನೀರನ್ನ ಹಾಕಬೇಕು. ಎಲ್ಲ ದೀಪಗಳಿಗೂ ಒಂದೊಂದೇ ಹನಿ ಅನ್ನೋ ಹಾಗೆ ಒಂಬತ್ತು ಹನಿ ಎಲ್ಲ ದೀಪಗಳಿಗೂ ನೀರನ್ನ ಬೆರೆಸ್ಬೇಕು. ಒಂಬತ್ತು ದೀಪಗಳ ಆರಾಧನೆಯನ್ನ ಈ ರೀತಿ ಮಾಡಿ ಒಂಬತ್ತು ದಿನಗಳು ಮಾತ್ರ ಮಾಡಬೇಕು. ಸಂಕಲ್ಪ ಮಾಡಿಕೊಂಡಾಗ ನಂತರ ನನಗೆ ಮತ್ತೆ ತುಂಬಾ ಒಳ್ಳೇದಾಯ್ತು ಸಂಕಲ್ಪ ಮಾಡ್ಕೊಂಡಾಗೆ, ನಾನು ಇನ್ನೂ ಹೆಚ್ಚಿನ ದೀಪಾರಾಧನೆಯನ್ನ ಮಾಡಬೇಕು, ನನ್ನ ಇನ್ನ ಅನೇಕ ಸಮಸ್ಯೆಗಳು ಇದಾವೆ, ಅದನ್ನೆಲ್ಲ ಬಗೆಹರಿಸ್ಕೋಬೇಕು ಅನ್ನೋ ಆಸೆ ಇದೆ ಅಂದ್ರೆ ಮತ್ತೆ ಅದನ್ನ ಕಂಟಿನ್ಯೂ ಮಾಡ್ಬೋದು. ಆದ್ರೆ ನೀವು ತಿಂಗಳಲ್ಲಿ ಒಮ್ಮೆ ಆದ್ರೂ ಅಥವಾ ಎರಡು ತಿಂಗಳಿಗೆ ಒಮ್ಮೆ ಆದ್ರೂ ಈ ಒಂಬತ್ತು ದೀಪಗಳ ಆರಾಧನೆಯನ್ನ ಒಂಬತ್ತು ದಿನ ಮಾಡ್ಬೇಕಾಗುತ್ತೆ. ಆದ್ರೆ ಇದನ್ನ ಮಾಡ್ಬೇಕಾದ್ರೆ ಮಾಂಸಾಹಾರಗಳನ್ನ ತಿನ್ನೋ ಹಾಗಿಲ್ಲ. ಒಂಬತ್ತು ದಿನಗಳು ಕೂಡ ಮಾಂಸಾಹಾರವನ್ನ ತ್ಯಜಿಸಬೇಕಾಗುತ್ತೆ. ಒಂಬತ್ತು ದೀಪಗಳ ಆರಾಧನೆಯನ್ನ ನಾವು ಒಂಬತ್ತು ದಿನಗಳಲ್ಲಿ ಮಾಡಿದ್ರೆ ನಾವು ಒಂಬತ್ತು ದೀಪಗಳ ಆರಾಧನೆಯನ್ನ ನಾವು ಮಾಡ್ತಾ ಮಾಡ್ತಾ ನಮ್ಮ ಮನಸ್ಸಿನಲ್ಲಿ
ಒಂದು ನವವಿಧ ಭಕ್ತಿಗಳು ನಮಗೆ ಸಿಗ್ತಾ ಹೋಗುತ್ತೆ. ಮನಸ್ಸಿನಲ್ಲಿ ಒಂದು ಶ್ರದ್ಧೆ ಬರುತ್ತೆ, ತಾಳ್ಮೆ ಬರುತ್ತೆ, ಸಕಾರಾತ್ಮಕವಾದ ಊರ್ಜೆಗಳು ನಮ್ಮನ್ನ ಆವರಿಸೋಕೆ ಶುರು ಮಾಡ್ತವೆ. ಆದ್ರೆ ಒಂಬತ್ತು ದೀಪಗಳ ಆರಾಧನೆ ಮಾಡ್ತಾ ಮಾಡ್ತಾ ನಿಮ್ಮಲ್ಲೂ ಕೂಡ ಒಂಬತ್ತು ನವವಿಧಗಳ ಪ್ರತ್ಯೇಕವಾಗಿ ನಿಸ್ವಾರ್ಥತೆ ಹೆಚ್ಚಾಗುತ್ತೆ, ಹಾಗೆ ಸ್ವಾರ್ಥ ದೂರ ಆಗುತ್ತೆ. ಹಾಗೆ ಈ ಒಂಬತ್ತು ದೀಪಗಳ ಆರಾಧನೆ ಮಾಡಿದಾಗ ನಿಮ್ಮ ಇಚ್ಛೆ ಈಡೇರ್ತು ಅಂದ ಕ್ಷಣ ನೀವು ಅದಕ್ಕೆ ಕೃತಜ್ಞತೆ ಹಾಗೆ ಒಂಬತ್ತು ದೀಪಗಳನ್ನ ಬೆಳಗ್ಗೆ ಮತ್ತೆ ಬಾಬಾ ಅವರವರಿಗೆ ಕೃತಜ್ಞತೆಗಳನ್ನ ಸಲ್ಲಿಸ್ಬೇಕು. ಬಾಬಾರವರು ಯಾವುದೇ ರೀತಿ ಒಡವೆ ವಸ್ತ್ರಗಳಾಗ್ಲಿ ಯಾವುದೇ ರೀತಿ ಆಡಂಬರಗಳನ್ನ ಆಡಂಬರದ ಪೂಜೆಯನ್ನು ಕೂಡ ಬಾಬಾ ಊಹಿಸೋದಿಲ್ಲ. ಅವರಿಗೆ ಯಾವ ರೀತಿ ನೀವು ಭಕ್ತಿ, ಯಾವ ರೀತಿ ಕೃತಜ್ಞತೆಯನ್ನ ಅರ್ಪಿಸ್ಬೇಕು ಅಂತ ಅಂದ್ರೆ ನೀವು ಬದಲಾಗ್ಬೇಕು. ಅಂದ್ರೆ ನಿಮ್ಮಲ್ಲಿರುವ ಒಂದು ಕೆಟ್ಟ ಆಲೋಚನೆಗಳನ್ನ ದೂರ ಮಾಡ್ಕೊಳ್ಳುವ ಜೊತೆಗೆ ಒಳ್ಳೆಯ ಆಲೋಚನೆ, ಒಳ್ಳೆಯ ದಾರಿ, ಒಳ್ಳೆಯ ಕೆಲಸ, ಒಳ್ಳೆಯ ಉದ್ದೇಶ, ಹಾಗೆ ಒಂದು ಒಳ್ಳೆಯ ಪ್ರಾಮಾಣಿಕ ಪ್ರಯತ್ನದೊಂದಿಗೆ ಶ್ರದ್ಧೆ ತಾಳ್ಮೆಯಿಂದ ನೀವು ನಿಮ್ಮ ಜೀವನದಲ್ಲಿ ದಿನನಿತ್ಯದ ಜೀವನದ ರೀತಿ ನೀತಿಗಳನ್ನ ಬದಲಾಯಿಸಿಕೊಳ್ಳುವ ಶೈಲಿಯೇ ನೀವು ಬಾಬಾರವರಿಗೆ ಕೊಡುವ ಕಾಣಿಕೆಯಾಗಿದೆ. ಹಾಗಾಗಿ ನೀವು ಈ ಒಂಬತ್ತು ದೀಪಗಳ ಆರಾಧನೆಯನ್ನ ನೀವು ಮಾಡಿದಾಗ ನಿಮಗೆ ಅದಕ್ಕೆ ಪ್ರತಿಫಲ ಸಿಗುತ್ತಲ್ಲ, ಆಗ ಸಿಕ್ಕ ತಕ್ಷಣವೇ ನೀವು ಮತ್ತೊಮ್ಮೆ ನೀವು ಅವತ್ತಿನ ದಿನ ಒಂಬತ್ತು ದೀಪಗಳ ಆರಾಧನೆಯನ್ನ ಬಾಬನಿಗೆ ಮತ್ತೊಮ್ಮೆ ಮಾಡಿ ನೀವು ಅವರಿಗೆ ಕೃತಜ್ಞತೆಯನ್ನ ಸಲ್ಲಿಸಿ. ಅದರಿಂದನೂ ಕೂಡ ಬಾಬಾ ಬಹಳ ತೃಪ್ತರಾಗ್ತಾರೆ, ಪ್ರಸನ್ನರಾಗ್ತಾರೆ. ಯಾಕಂದ್ರೆ
ಅವರು ತಮ್ಮ ಮಕ್ಕಳಲ್ಲಿ ಒಳ್ಳೆಯ ರೀತಿ ನೀತಿ ನಡವಳಿಕೆಗಳನ್ನೇ ಅವರು ಬಹಳ ಇಷ್ಟಪಡೋದು. ಹಾಗಾಗಿ ನೀವು ಈ ರೀತಿ ಬದಲಾವಣೆ ಮಾಡಿಕೊಂಡ್ರು ಸಾಕು, ಬಾಬಾರವರಿಗೆ ಪೂಜೆ ಸಲ್ಲಿಸಿದ ಹಾಗೆ ಆಗುತ್ತೆ. ಒಂಬತ್ತು ಎನ್ನುವುದು ಒಂದು ಚಮತ್ಕಾರಿ ಸಂಖ್ಯೆ, ದೈವದ ಸಂಖ್ಯೆ ಅದು.
ಸಂಖ್ಯೆಗಳ ರಾಜ ಅಂತ ಹೇಳ್ತಾರೆ. ಹಾಗೂ ಒಂಬತ್ತ ಸಂಖ್ಯೆ ದೈವತ್ವ ಹೊಂದಿದೆ.
ಹಾಗೆ ಒಳ್ಳೆಯ ಊರ್ಜೆಗಳಿಂದ ಶುಭ ಊರ್ಜೆಗಳಿರುವ ಸಂಖ್ಯೆಗಳಾಗಿದೆ. ಮಂಗಳನ ಸಂಖ್ಯೆಯು ಮಂಗಳನ ಸೂಚನೆಯ ಸಂಕೇತವೂ ಆಗಿದೆ. ಇದು ಮಂಗಳಕರ ಸೂಚನೆಯನ್ನು ಕೊಡುತ್ತೆ. ಹಾಗಾಗಿ ಒಂಬತ್ತು ದೀಪಗಳನ್ನು ಒಂಬತ್ತು ದಿನಗಳ ಕಾಲ ನೀವು ಬಾಬಾರವರಿಗೆ ನಿಷ್ಕಲ್ಮಶವಾದ ಭಕ್ತಿಯಿಂದ ಪ್ರಾಮಾಣಿಕವಾದ ಒಂದು ಶ್ರದ್ಧೆಯನ್ನ ಇಟ್ಟು
ತಾಳ್ಮೆಯಿಂದ ನೀವು ನಿಮ್ಮ ಸಂಕಲ್ಪದ ಇಷ್ಟಾರ್ಥದ ಈಡೇರಿಕೆಗಾಗಿ ನೀವು ಬೇಡಿದ್ದೇ ಆದ್ರೆ ಅದೆಂತಹದ್ದೇ ಕಷ್ಟದ ಬಲೆಗೆ ನೀವು ಸಿಲುಕಿರ್ಲಿ, ಆ ಬಲೆಯಿಂದ ಬಾಬಾ ನಿಮ್ಮನ್ನ ಬಿಡಿಸ್ತಾರೆ. ಖಂಡಿತವಾಗಿಯೂ ನಿಮ್ಮ ಮನದ ಇಚ್ಛೆಗಳು ಈಡೇರುತ್ತೆ. ಹಾಗೆ ಆ ಇಚ್ಛೆಗಳು ಈಡೇರ್ಬೇಕು ಅಂತ ಅಂದ್ರೆ ನಮ್ಮಲ್ಲೂ ಕೂಡ ಅಷ್ಟೇ ಶ್ರದ್ಧೆ ಹಾಗೂ ಬಾಬಾನಲ್ಲಿ ಒಂದು ದೃಢವಾದ ವಿಶ್ವಾಸವಿರಬೇಕು. ಒಂಬತ್ತು ದೀಪಗಳ ಆರಾಧನೆ ಮಾಡ್ತಾ ಇದ್ದೀನಿ ಒಂಬತ್ತು ದಿನಗಳ ಕಾಲ. ಈ ಕೆಲಸ ಆಗುತ್ತೋ ಇಲ್ವೋ, ಬಾಬಾ ಮಾಡ್ಕೊಡ್ತಾರೋ ಮಾಡ್ಕೊಡಲ್ವೋ, ಬಾಬಾ ಮಾಡ್ಕೊಟ್ಟೆ ಮಾಡ್ಕೊಡ್ತಾರೆ. ನಾನು ಪರಿಪೂರ್ಣವಾಗಿ ಒಂದು ನಂಬಿಕೆ ವಿಶ್ವಾಸವಿಟ್ಟು ಮಾಡ್ತಾ ಇದ್ದೀನಿ. ಹಾಗಾಗಿ ನಮ್ಮ ಭಕ್ತಿಗೆ ನಿಜವಾಗ್ಲೂ ಒಂದು ಆಶೀರ್ವಾದವನ್ನ ಮಾಡೇ ಮಾಡ್ತಾರೆ ಎಂಬ ಪರಿಪೂರ್ಣವಾದ ನಂಬಿಕೆ, ಶ್ರದ್ಧೆ, ವಿಶ್ವಾಸವಿಟ್ಟು ಪ್ರಾಮಾಣಿಕ ಪ್ರಯತ್ನ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿ ಖಂಡಿತವಾಗಿಯೂ ನೀವು ಸಂಕಲ್ಪ ಮಾಡಿಕೊಂಡ ಎಲ್ಲ ಕೆಲಸಗಳು, ನಿಮ್ಮ ಇಷ್ಟಾರ್ಥಗಳು ಕೂಡ ಎಲ್ಲ ಈಡೇರುತ್ತೆ. ಬಾಬಾರವರಿಗೂ ಒಂಬತ್ತು ಸಂಖ್ಯೆಗೂ ಅವಿನಾಭಾವ ಸಂಬಂಧವಿದೆ. ಹಾಗಾಗಿ ಬಾಬಾರವರು ಯಾವಾಗ್ಲೂ ಹೇಳ್ತಾರೆ, ಒಂಬತ್ತು ವಿಧವಾದ ಸಂಕೇತವಾಗಿಯೇ ಅವರು ಭಕ್ತರಿಂದ ಕೆಲವೊಂದು ಕಾಣಿಕೆಗಳನ್ನ ಈಸ್ಕೊಳ್ತಾ ಇದ್ರು. ನಮ್ಮ ಜೀವನದಲ್ಲಿ ಏನೋ ಒಂದು ಕೆಡಕಾಗುವ ಮುನ್ಸೂಚನೆ ಸಿಗ್ತಾ ಇದೆ ಅಂದಾಗ ನಾವು ಈ ರೀತಿಯಾಗಿ ಬೇಗನೆ ಒಂದು ಸಂಕಲ್ಪ ಮಾಡಿಕೊಂಡು ಒಂಬತ್ತು ದೀಪಗಳ ಆರಾಧನೆ ಅತ್ಯಂತ ಸರಳವಾದ ಆರಾಧನೆ ಇದು. ಒಂಬತ್ತು ದಿನಗಳ ಕಾಲ ಅದಕ್ಕೆ ಕೊಬ್ಬರಿ ಎಣ್ಣೆ ಅಥವಾ ನಿಮ್ಮ ಕೈಲಾದ್ರೆ ನೀವು ಶಕ್ತರಿದ್ದೀರಾ ಅಂದ್ರೆ ತುಪ್ಪವನ್ನೇ ಹಾಕಿ ಅದಕ್ಕೆ ಒಂದು ಹನಿ ನೀರನ್ನ ಬೆರೆಸ್ಬೇಕು. ಎಲ್ಲಾ ದೀಪಗಳಿಗೂ ಬೆರೆಸಿ ಬಾಬಾನಿಗೆ ಅವತ್ತಿನ ಸಂಜೆ ಇಲ್ಲವೇ ಬೆಳಗ್ಗೆ ಸಮಯ ಮಾಡಬೇಕು. ನೀವು ಒಂಬತ್ತು ದಿನಗಳು ಸಂಜೆ ಮಾಡಿದ್ರೆ ಸಂಜೆನೆ ಮಾಡಬೇಕು, ಬೆಳಗ್ಗೆ ಮಾಡಿದ್ರೆ ಬೆಳಗ್ಗೆನೆ ಮಾಡಬೇಕು. ಪದೇ ಪದೇ ಹಣತೆ ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ. ಏನ್ ನೀವು ಹೊಸದು ತಂದಿಟ್ಕೊಂಡಿರ್ತೀರೋ ಪ್ರತಿ ದಿನವೂ ಅದೇ ಹಣತೆಯನ್ನ ಬಳಸ್ಬೇಕು. ಬತ್ತಿ ಮಾತ್ರ ಅದನ್ನ ಬಳಸಬಾರ್ದು. ದಿನನಿತ್ಯವೂ ಅದಕ್ಕೆ ಹೊಸ ಬತ್ತಿಗಳನ್ನೇ ಹಾಕ್ಬೇಕು, ಹೊಸ ಎಣ್ಣೆಯನ್ನೇ ಹಾಕ್ಬೇಕು. ಅದನ್ನ ಬಾಬಾರವರಿಗೆ ಬೆಳಗ್ಬೇಕು. ಸಂಜೆ ಇಲ್ಲವೇ ಬೆಳಗ್ಗೆ. ನನ್ಗೆ ಕೆಲ್ಸಕ್ಕೆ ಹೋಗಿ ಬರೋದಕ್ಕೆ ತುಂಬಾ ತಡವಾಗುತ್ತೆ ಅಂದ್ರೆ ನೀವು ರಾತ್ರಿ ಹತ್ತು ಗಂಟೆಯಿಂದನೂ ಸಹ ಕೆಲಸದಿಂದ ಬಂದು ಶುದ್ಧವಾದ ಭಕ್ತಿ ಮತ್ತು ಶ್ರದ್ಧೆಯಿಂದ ಮಾಡ್ಬೇಕಪ್ಪ, ಹಂಬಲ ಇದೆ, ನನಗೆ ಆಸೆ ಇದೆ, ಆದ್ರೆ ನಂಗೆ ಆಗ್ತಾ ಇಲ್ಲ, ಅಂದ್ರೆ ಕೆಲಸ ಎಲ್ಲ ಮುಗ್ಸೋದಷ್ಟೊತ್ತಾಗ್ಬಿಡುತ್ತೆ, ಏನ್ ಮಾಡೋದಪ್ಪ ಅಂದ್ರೆ ಖಂಡಿತವಾಗಿಯೂ ಅದಕ್ಕೂ ಕೂಡ ಬೇಜಾರ್ ಮಾಡ್ಕೋಬೇಡಿ. ಹತ್ತು ಗಂಟೆಗೆ ಬಂದ್ರೂ ನೀವು ಕೈಕಾಲು ಮುಖ ತೊಳ್ಕೊಂಡು ಒಂಬತ್ತು ದೀಪಗಳನ್ನ ತಯಾರು ಮಾಡ್ಕೊಂಡು ಅದನ್ನ ಹತ್ತು ಗಂಟೆಗೆ ಬೆಳಗಿದ್ರೆ ಶಿರಡಿಯಲ್ಲಿ ಸೈಜಾರತಿ ನಡೀತಾ ಇರುತ್ತಲ್ವಾ, ಅದು ಬಾಬಾರವರಿಗೆ ಸಲ್ಲುತ್ತೆ. ಜೊತೆಗೆ ಪರಿಪೂರ್ಣವಾಗಿ ಸಲ್ಲುತ್ತೆ. ನಿಮ್ಮ ಮನಸ್ಸಿನ ವೇಗ, ಒತ್ತಡ, ನೀವು ಯಾವ ಪರಿಸ್ಥಿತಿಯಲ್ಲಿ ಇದ್ದೀರಾ ಅಂತ ಹೇಳಿ ನೀವು ತಿಳಿಸಿ ಹೇಳೋದೇ ಬೇಡ, ಬಾಬಾರವರಿಗೆ ಅದು ತಿಳಿದೇ ಇರುತ್ತೆ. ಹಾಗಾಗಿ ನೀವು ಯಾವುದೇ ಸಮಯದಲ್ಲೂ ಆರತಿಯನ್ನ ಮಾಡಿದಾಗ ಅದನ್ನ ಸ್ವೀಕರಿಸ್ತಾರೆ ಬಾಬಾ. ಆದ್ರೆ ಕಾರಣ ಸರಿಯಾಗಿರ್ಬೇಕು. ನೀವು ಏನು ಸೋಮಾರಿತನದಿಂದ ಅದಕ್ಕೆ ಮುಂದೂಡಿ ಮುಂದೂಡಿ ಮಾಡಿದ್ರೆ ಅದಕ್ಕೆ ಬೇರೆ ಬೇರೆ ಅರ್ಥ ಇರುತ್ತೆ. ಆದ್ರೆ ನೀವು
ನಿಜವಾಗ್ಲೂ ನಿಮಗೆ ಆ ಸಮಯ.
ಆಗ್ತಾ ಇಲ್ಲ, ಬೆಳಗ್ಗೆ ಅಥವಾ ಸಂಜೆ ಸಮಯದ ಆಗ್ತಾ ಇಲ್ಲ, ನನಗೆ ಒಂದು ಹತ್ತು ಗಂಟೆ ಮೇಲೆ ನಾನು ಫ್ರೀ ಆಗ್ತೀನಿ, ಆವಾಗಲೇ ಮಾಡ್ತೀವಿ ಅಂದರೂ ಕೂಡ ಶ್ರದ್ಧೆ, ವಿಶ್ವಾಸ, ನಂಬಿಕೆ, ಬಾಬಾನ ಮೇಲೆ ನಂಬಿಕೆ, ಪ್ರೀತಿ ಎಲ್ಲ ಇಟ್ಕೊಂಡು ನೀವು ಭಕ್ತಿಯಿಂದ ಬಾಬಾರವರಿಗೆ ದೀಪಾರಾಧನೆ ಮಾಡಿದರೆ ಅದು ಬಾಬಾರವರಿಗೆ ಸಲ್ಲುತ್ತೆ. ಒಂಬತ್ತು ದಿನಗಳೇ ಯಾಕೆ ಮಾಡಬೇಕು ಅಂತಂದ್ರೆ ಒಂಬತ್ತು ದಿನಗಳು ನಾವು ಸಂಕಲ್ಪ ಪೂರಿತವಾಗಿ ಮಾಡ್ತಾ ಇರ್ತೀವಿ. ಬಾಬಾನಿಗೆ ಒಂಬತ್ತು ದಿನಗಳು ನಾಮಸ್ಮರಣೆಯನ್ನ ಮಾಡ್ತಾ ದೀಪಗಳನ್ನ ಬೆಳಗ್ತಾ ನವವಿಧ ಭಕ್ತಿಗಳು ಪ್ರತ್ಯೇಕವನ್ನ ನಮ್ಮಲ್ಲಿ ಆ ಊರ್ಜೆಗಳನ್ನ ಹೆಚ್ಚಿಸ್ಕೊಂಡು ಬೆಳಗ್ತಾ ಇರ್ತೀವಲ್ಲ, ಖಂಡಿತ ಅದಕ್ಕೆ ತಕ್ಕ ಒಳ್ಳೆಯ ಫಲಗಳೇ ಸಿಗುತ್ತೆ. ಒಂಬತ್ತು ನಾಮಗಳನ್ನ ಜಪಿಸುತ್ತಾ ಒಂಬತ್ತು ದೀಪಗಳನ್ನ ಬೆಳಗಿ ಒಳ್ಳೇದಾಗುತ್ತೆ ಖಂಡಿತವಾಗಿಯೂ. ಇದು ಯಾವ್ಯಾವ ಈ ಒಂಬತ್ತು ಮಂತ್ರಗಳು ಅಂತ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಮೊದಲನೆಯದು ಓಂ ಶ್ರೀ ಸಾಯಿನಾಥಾಯ ನಮಃ. ಎರಡನೆಯದು ಓಂ ಶ್ರೀ ಲಕ್ಷ್ಮೀ ನಾರಾಯಣಾಯ ನಮಃ. ಮೂರನೆಯದು ಓಂ ಶ್ರೀ ಕೃಷ್ಣ ರಾಮ ಶಿವ ಮಾರುತ್ಯಾದಿ ರೂಪಾಯ ನಮಃ. ನಾಲ್ಕನೇದು ಓಂ ಶೇಷಶಾಹಿನೇ ನಮಃ. ಐದನೆಯದು ಓಂ ಶ್ರೀ ಗೋದಾವರಿ ತಟ ಶಿರಡಿ ವಾಸಿನೇ ನಮಃ.
ಆರನೆಯದು ಓಂ ಅಜರ ಅಮರಾಯ ನಮಃ. ಏಳನೆಯದು ಓಂ ಮಸೀದಿವಾಸಾಯ ನಮಃ. ಎಂಟನೆಯದು ಓಂ ಕರ್ಮ ಧ್ವಂಸಿನೇ ನಮಃ. ಒಂಬತ್ತನೆಯದು ಓಂ ಯೋಗಕ್ಷೇಮ ವಾಹಾಯ ನಮಃ ಎನ್ನುವ ಈ ಒಂಬತ್ತು ನಾಮಗಳನ್ನು ಜಪಿಸುತ್ತಾ ಒಂಬತ್ತು ದೀಪಗಳನ್ನ ಹಚ್ಕೊಳ್ಳಿ. ಒಂಬತ್ತು ಆರತಿಯನ್ನ ಮಾಡಿ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಬದಲಾವಣೆಯಾಗುತ್ತೆ. ನೀವೇನು ಮನಸ್ಸಲ್ಲಿ ಯಾವುದೋ ಒಂದು ಇಚ್ಛೆಯನ್ನು ಇಟ್ಕೊಂಡಿರ್ತೀರಲ್ಲ, ಅದನ್ನ ಪರಿಪೂರ್ಣವಾಗಿ ನಡೆಸ್ಕೊಡ್ತಾರೆ. ನಂಬಿಕೆ, ಶ್ರದ್ಧೆ, ವಿಶ್ವಾಸ, ನಿಷ್ಕಲ್ಮಶವಾದ ಪ್ರಾಮಾಣಿಕತೆ, ವಿಶ್ವಾಸ, ಭಾವನೆ ನಿಮ್ಮಲ್ಲಿ ಇರಬೇಕು. ಅಪನಂಬಿಕೆ ಪಡಬಾರ್ದು, ಆಗುತ್ತೋ ಇಲ್ವೋ ಅಂತ. ಬಾಬಾ ಮಾಡ್ಕೊಟ್ಟೆ ಮಾಡ್ಕೊಡ್ತಾರೆ ನಮ್ಮ ಕೆಲಸಗಳನ್ನ ಅಂತ ನಂಬಿಕೆ ಇಟ್ಕೊಂಡು ಒಂಬತ್ತು ದಿನಗಳ ಕಾಲ ಒಂಬತ್ತು ದೀಪಗಳನ್ನ ಬೆಳಗೋದ್ರೊಳಗೆ ನಿಮ್ಮ ಸಂಕಲ್ಪ ಏನ್ ಅನ್ಕೊಂಡಿರ್ತೀರೋ ಅದೆಲ್ಲ ಕೂಡ ಬಾಬಾ ಈಡೇರಿಸ್ತಾರೆ. ನಿಮಗೇನಾದ್ರೂ ಆರೋಗ್ಯ ಸಮಸ್ಯೆ ಇದ್ರೆ ನಿಜವಾಗ್ಲೂ ಚಮತ್ಕಾರಿಯಾಗಿ ನಿಮ್ಮ ಆರೋಗ್ಯದ ಸುಧಾರಣೆಯಾಗುತ್ತೆ. ಖಂಡಿತವಾಗಿಯೂ ಇದನ್ನ ಒಮ್ಮೆ ಮಾಡಿ ನೋಡಿ. ಅನ್ಕೊಳ್ತೀರಾ ನನಗೆಲ್ಲ ಒಳ್ಳೇದಾಗಿದೆ ಬಾ ಅಂತ. ಒಂಬತ್ತು ದಿನಗಳ ಕಾಲ ಒಂಬತ್ತು ದೀಪಗಳ ಆರಾಧನೆಯನ್ನ ಮಾಡಿದ್ರೆ ಒಂದು ಚಮತ್ಕಾರವೇ ನಡೆಯುತ್ತೆ ಅಂತ ಹೇಳ್ತೀನಿ ನಾನು. ಈ ದೀಪಾರಾಧನೆಯ ಬಗ್ಗೆ ನಿಮ್ಮೆಲ್ಲರಿಗೂ ತಿಳಿಸ್ಕೊಟ್ಟಿದ್ದು ನಿಮಗೆ ಅನುಕೂಲವಾಗಿದೆ ಎಂದು ಭಾವಿಸಿದ್ದೇನೆ. ಈ ವಿಡಿಯೋ ಏನಾದರೂ ಇಷ್ಟವಾದರೆ ನನ್ನ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, comment ಮಾಡಿ. ಹಾಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Take care, bye bye.